ಭಾರತ್ ಮಾತಾ ಕಿ ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನು ಅಂತ್ರಿ ಕಾನೂನು.
ಜೈ.
ಜೈ ಭೀಮ್ ಬಂಧುಗಳೇ, ಇವತ್ತಿನ ದಿನ ನಾವೊಂದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಂತ ಪರಶುರಾಮ್ ಛಲವಾದಿ ಅವರ ಸಾವಿನ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟಕ್ಕೆ ನಮ್ಮ ಜೊತೆ ಇವತ್ತು KRS ಪಕ್ಷದ ಸರ್ವ ಸದಸ್ಯರು ಹಾಗೂ ಅಧ್ಯಕ್ಷರು ಪಾಲ್ಗೊಳ್ತಾ ಇದ್ದಾರೆ. ಅವರಿಗೆ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಭೀಮ್ ಸ್ವಾಗತ. ಇದೇ ರೀತಿ ನಾವು ಯಾವಾಗ ಬಂದ್ರು, ನಾವು ಯಾರನ್ನ ಕರೆದ್ರು, ಯಾರಿಗೂ ನಮ್ಮ ಸಂಘಟನೆಯಿಂದ ಆಕ್ಷೇಪಣೆ ಇಲ್ಲ ಸರ್. ನಾವು ಸ್ವ ಇಚ್ಛೆಯಿಂದ ನಾವೆಲ್ಲ ಯೂತ್ ಬಂದಿದ್ದೇವೆ. ನಾವು ಈ ಒಂದು ಹೋರಾಟ ಮಾಡ್ಬೇಕಂತೇಳಿ. ಇದು ನಮ್ಗೆ ಹೊಸದಲ್ಲ ರೀ, ಬಹಳ ಸಲ ನಾವು ಹೋರಾಟ ಮಾಡಿದ್ದೇವೆ. ತಮಗೂ ಕೂಡ ಮತ್ತೊಮ್ಮೆ ಮುಗದೊಮ್ಮೆ ಸ್ವಾಗತವನ್ನು ನಾವು ಹೇಳ್ತೇವೆ ಸರ್, ಹೇಳ್ತೇವೆ. ಈ ಒಂದು
ಹಾ, ಲೈವ್ ಇದೆ, ಮಾತಾಡಿ ಮಾತಾಡಿ.
ಬಂಧುಗಳೇ, ನಮಸ್ಕಾರ.
ಎಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ.
ನಾ
ಹಾ, ಕೈ ಬೆರಳು ಬೆರಳು.
ಯಾವ ಸಂಘಟನೆ? ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಟೀಮ್ನವರು ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಏನು ಹೋರಾಟ ಮಾಡ್ತಾ ಇದ್ದೇವೆ, ಅದೇ ಹೋರಾಟದ ಪ್ರಯುಕ್ತವಾಗಿ ಇವತ್ತು ಈ ಸಂಘಟನೆಯವರು ನೋಡಿ, ನಾವು ಈ ಕಳ್ಳಾಟ ಮಾಡುವಂತ ಭ್ರಷ್ಟ ಪಕ್ಷಗಳು ಏನ್ ಆಡಳಿತವನ್ನ ಮಾಡ್ತಾ ಇದ್ದಾವೆ ಅನ್ನೋದನ್ನ ತೋರಿಸ್ಲಿಕ್ಕೆ ಶಿಗ್ಗಾಂವಕ್ಕೆ ಬಂದಿದ್ದೇವೆ. ಇವರು ಕೂಡ ಇವತ್ತು ಒಬ್ಬ PSIನ ಬರೇ ಟ್ರಾನ್ಸ್ಫರ್ಗಾಗಿ ಅವನು ಮೊದಲು 20 ಲಕ್ಷ ಕೊಟ್ಟು ಬಂದವ. 20 ಲಕ್ಷ ಕೊಟ್ಟು ಬಂದು ಕೇವಲ 5-6 ತಿಂಗಳ ನಂತರ ಅಲ್ಲಿ ಇದ್ದಂತ MLA, MLA ಮಗ ಇಬ್ರು ಪ್ರೆಷರ್ ಹಾಕಿ ನಮ್ಮ ಕ್ಷೇತ್ರದಲ್ಲಿ 30 ಲಕ್ಷ ಕೊಟ್ಟು ಬಿಜೆಪಿ ಆಯ್ತು, ಕಾಂಗ್ರೆಸ್ ಆಯ್ತು, ಇವರೆಲ್ಲ ಮಾಡ್ತಕ್ಕಂಥದ್ದು ಭ್ರಷ್ಟಾಚಾರವೇ. ಇವರೆಲ್ಲ ಇಂಥ ದೊಡ್ಡ ಆಫೀಸರ್ಗಳು, ಲಂಚಕೋರರು, ಇವರೆಲ್ಲ ಕಮಿಷನ್ ಏಜೆಂಟ್ರು, ಸಾರ್ವಜನಿಕರ ಕಡೆಯಿಂದ ದುಡ್ಡನ್ನ ಕಸ್ಕೊಂಡು ಅವರಿಗೆ ಕೊಡುವಂತವ್ರು ಇವರು. ತಹಸೀಲ್ದಾರ್ ಆಗಿರ್ಬೋದು, PSI ಆಗಿರ್ಬೋದು, DYSP ಆಗಿರ್ಬೋದು, CPI ಆಗಿರ್ಬೋದು, ಎಲ್ಲ ಭ್ರಷ್ಟ ಅಧಿಕಾರಿಗಳು, ಜನಪ್ರತಿನಿಧಿ ನಾಯಕರು, ಇವರು ಮಾಡೋದೇ ಈ ದಗದ. ಅದಕ್ಕಾಗಿ ನಮ್ಮ ಒಂದು ಇಷ್ಟೊಂದು ತೊಂದರೆ ಅನುಭವಿಸ್ತಾ ಇದ್ದೇವೆ. ಇಲ್ಲಿ ನಾವು ಜೀವನ ಮಾಡುವಂತ ಸಾರ್ವಜನಿಕರು ಏನ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅನ್ನೋದನ್ನ ಪ್ರಜ್ಞೆ ಇರಬೇಕು. ಸಂವಿಧಾನ ಹಿಡ್ಕೊಂಡು ಬಂದಿದ್ದನ್ನ ಆ ಕಾನೂನ ಮರ್ತು ಬಿಡ್ತಾರೆ. ಆರಿಸಿ ಬಂದ ಮರನೇ ದಿವಸ ಆರಿಸಿ ಬರುವಾಗ ಮಾತ್ರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೆನೆಸ್ತಾರೆ ಇವರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್
ಆ ಅಂಬೇಡ್ಕರ್ನ ಆರಿಸಿ ಬಂದ ನಂತರ ಅಂಬೇಡ್ಕರ್ ಅವರ ಸಂವಿಧಾನ ಪುಸ್ತಕ ಹಿಂದಿಡ್ತಾರೆ, ತಮ್ಮ ಸಂವಿಧಾನ ಪುಸ್ತಕನ ಮುಂದಿಟ್ಕೊಂಡು ತಮ್ಮ ರಾಜಕೀಯನ ಸ್ಟಾರ್ಟ್ ಮಾಡ್ತಾರೆ. ಇದೆಲ್ಲಿ ಯಾವ ನ್ಯಾಯ ಎಲ್ಲಿದೆ? ನಾವೇ ಕೊಡ್ತಕ್ಕಂಥ ಸರ್ಕಾರಿ ನೌಕರದಾರಿಗೆ 7 ಕೋಟಿ 6 ಕೋಟಿ ಜನ ಟ್ಯಾಕ್ಸ್ ಕಟ್ಟಿದ ದುಡ್ಡಿನಲ್ಲೇ ಇವರು ಸಂಬಳವನ್ನ ಪಡೆಯೋದು. ಇವತ್ತು ಟ್ಯಾಕ್ಸ್ ಎಷ್ಟು ಹೆಚ್ಚಾಗಿದೆ, ಎಷ್ಟು ತ್ರಾಸ ಆಗ್ತಾ ಇದೆ. ಇಂಥ ನೌಕರದಾರ್ಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಆಗುವಾಗೂ ಲಂಚ, ಟ್ರಾನ್ಸ್ಫರ್ ಆಗುವಾಗೂ ಲಂಚ. ಅಂದ್ರೆ ಎಲ್ಲಿಂದ ದುಡ್ಡು ಕೊಡ್ಬೇಕವ? ಅದಕ್ಕಾಗಿ PSIಗಳು ಏನ್ ಮಾಡ್ತಾರೆ, ಚಲೋ ಚಲೋ ಮನಿ, ಚಲೋ ಚಲೋ ಹೊಲ, ಚಲೋ ಚಲೋ ರೈತರು, ಅವ್ರಿಗೆ ನ್ಯಾಯ ಹಚ್ಚೋದು, ಊರಿಗೆ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ಲೀಡರ್ಗಳನ್ನ ಇಟ್ಕೊಳ್ಳೋದು, ಆ ಊರಾಗ ಜಗಳ ಹಚ್ಚಿ ಅವರ ನ್ಯಾಯನ್ನ ಪೊಲೀಸ್ ಸ್ಟೇಷನ್ ಬರುವಂಗ್ ಮಾಡಿ ಅವರನ್ನ ಹಿಂಡೋದು, ಎರಡು ಕಡೆ ತಿನ್ನೋದು, ಅವರು ಎರಡು ಕಡೆ ತಿನ್ನೋದು. ಆದ ಕಾರಣ ಅದಕ್ಕಾಗಿ ಈ ತರ ನೌಕರಿ ಮಾಡೋದು ಸಾಕಷ್ಟು ಜನ ಬಿಟ್ಟು ರಾಜಕೀಯಕ್ಕೆ ಹೋಗ್ತಾ ಇರೋದು. IAS officer ಎಲ್ಲ ಅವರ ನೌಕರಿ ಬಿಟ್ಟು ರಾಜಕಾರಣಕ್ಕೆ ಯಾಕೆ ಹೋಗೋದಂದ್ರೆ ಅದಕ್ಕಾಗಿ ಅದರ ಎತ್ತರ ಮೇಲೆ ಕುಂತ್ರೆ ನಾವು ಆ ರೀತಿ ಆಗಬಹುದು ಅಂತೇಳಿ ಹೋಗ್ತಾ ಇರೋದು. ಆದ ಕಾರಣ ನೌಕರದಾರರಿಗೂ ಬಹಳಷ್ಟು ಕಷ್ಟ ಇದೆ. ಅವರು ಪ್ರತಿ ಅಪಾಯಿಂಟ್ಮೆಂಟ್ಗೂ ಕೊಟ್ಟು ಕಲಿತು ಖರ್ಚು ಮಾಡಿ ವಿದ್ಯಾಭ್ಯಾಸನ ಕಲಿತು ಮತ್ತೆ ಲಂಚ ಕೊಟ್ಟು ನೌಕರಿ ಪಡೆದು ಟ್ರಾನ್ಸ್ಫರ್ ಆಗಿ ಒಂದು ನಿಗದಿತ ಜಾಗೆಗೆ ಹೋಗಿ ನೌಕರಿ ಮಾಡ್ಬೇಕಂದ್ರೆ ಈ ಲಂಚ ಕೊಟ್ಟೇ ಬರೋದು. ಆದ ಕಾರಣ ಇವನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ನಾವು ನೀವು ಎಲ್ಲ ಒಂದಾಗಬೇಕು. ಒಳ್ಳೆಯ ನಾಯಕತ್ವ ಇರೋರನ್ನ, ಒಳ್ಳೆಯ ಭ್ರಷ್ಟಾಚಾರದಿಂದ ಹೋರಾಟವನ್ನ ಮಾಡುವಂತವ್ರಿಗೆ ಅವ್ರಿಗೆ ಬೆಂಬಲವನ್ನ ಕೊಡಬೇಕು. ಈಗಾಗಲೇ ಶಿಗ್ಗಾಂವಿ ತಾಲೂಕಿಗೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಸೋಮ್ ಸುಂದರ್ ಅಂತ ಅಧ್ಯಕ್ಷರು ಇಲ್ಲ ಇಲ್ಲೇ. ನಾನು ಒಬ್ಬ ರಾಜ್ಯ ಸಂಘಟನಾ ಕಾರ್ಯದರ್ಶಿ BG Kumar ಅಂತ ಬೆಳಗಾವಿ ಡಿಸ್ಟಿಕ್ನಿಂದ ಬಂದಿರೋದು. ದಯವಿಟ್ಟು ಅಧ್ಯಕ್ಷರಂದ್ರಿ, ನಾವು ಸಂಘಟನಾ ರಾಜ್ಯ ಕಾರ್ಯದರ್ಶಿ ಮತ್ತು ಸಂಘಟನಾ ಕಾರ್ಯದರ್ಶಿ ಆಶಾ ಮೇಡಮ್ ಅವರು, ಇವರು ನಮ್ಮ ಬೆಂಗಳೂರಿಂದ ಬಂದರು, ಮುಖಂಡರು ಕೊಡಗುದಿಂದ ಬಂದರು, ತಮ್ಮದು ಮಂಡ್ಯದಿಂದ ಸಾಕಷ್ಟು ಎಲ್ಲ ಬಿಜಾಪುರದಿಂದ, ಹೀಗೆ ರಾಯಚೂರದಿಂದ ಎಲ್ಲ ಜಿಲ್ಲೆ ಜಿಲ್ಲೆಗಳಿಂದ ಇಲ್ಲಿ ಸಂಘಟನೆಗಾಗಿ ನಾವು ಬಂದಿರೋದು.
ಬೆಂಗಳೂರು.
ಆದ ಕಾರಣ ದಯವಿಟ್ಟು ಶಿಗ್ಗಾಂವಿ ಮತದಾರರೇ ಹಾಗೂ ಸಂಘಟಕರೇ, ತಾವೆಲ್ಲ ಒಂದು ಮಹಾತ್ಮ ಗಾಂಧೀಜಿ ಏನು ಹೋರಾಟ ಮಾಡಿದಾನೆ ಅದೇ ಹೋರಾಟದ ರೀತಿ ಮೈಲಾರ ಮಹಾದೇವಪ್ಪ ಅನ್ನುವಂಥವ್ರು ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ ಏನಿತ್ತು, ಭಾರತ ಬಿಟ್ಟು ತೊಲಗಿ ಬ್ರಿಟಿಷರಿಗೆ ಏನು ಹೋರಾಟ ಮಾಡಿದ್ರು, ಆ ಹೋರಾಟದಲ್ಲಿ ಮೃತ ಹೊಂದಿದವರು ಅವರು ಮೈಲಾರ ಮಹಾದೇವಪ್ಪ. ಅಂತ ರಾಜಕಾರಣ ಯಾರು ಒಬ್ಬ ರಾಜಕಾರಣಿಯನ್ನ ಮಾಡಿದಾನ? ನೀವೇ ಹೇಳಿ, ಒಬ್ಬರನ್ನ ಮಾಡಿದಾನ? ಯಾರನ್ನೂ ನೆನಪಿಸೋದಲ್ಲ ಅವ್ರನ್ನ.
ಅವ್ರನ್ನ ಯಾರೂ ನೆನಪಿಸೋದಿಲ್ಲ. ಮಹಾತ್ಮ ಗಾಂಧೀಜಿ ಏನು ಹೋರಾಟ ಮಾಡಿದ್ರು, ಆ ಕ್ವಿಟ್ ಇಂಡಿಯಾ ಚಳವಳಿ, ಅದರೊಳಗೆ ಅವರು ಮೈಲಾರ ಮಹಾದೇವಪ್ಪ ಅವರ ಸಂಗಡಿಗರು 3-4 ಜನ ಪ್ರಾಣವನ್ನ ಕೊಟ್ಟರು. ಅದಕ್ಕಾಗಿ ಅಂಥವ್ರನ್ನ ನೆನಪಿಸಿಕೊಂಡು ನಾಳೆ ನಮ್ಮ ಜಾಥಾ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ತಾವೆಲ್ಲ ಆ ಜಾಥಾದಲ್ಲಿ ಪಾಲ್ಗೊಳ್ಳಿ. ನಮ್ಮ ನಾಯಕರು ಬಂದಿದ್ದಾರೆ, ಅವರಿಗೆ ಗೌರವ ಕೊಟ್ಟು ಬೆಂಬಲಿಸಿ ಅವರನ್ನ ಆರಿಸಿ ತಗೊಂಡ್ಬನ್ನಿ. ಕರ್ನಾಟಕದಲ್ಲೇ ಒಂದು ಶಿಗ್ಗಾವಿ ಸವಣೂರು ಮತಕ್ಷೇತ್ರ ಮಾದರಿ ಕ್ಷೇತ್ರ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಸಾರ್ವಜನಿಕರ ಸಲುವಾಗಿ ನಾವು ಈ ತಾಲೂಕಾ ಕಚೇರಿ ಮುಂದೆ ಬುಧವಾರ, ಪ್ರತಿ ದಿವಸ ಬುಧವಾರ ದಿವಸ ಅಭಿಯಾನ ಮಾಡ್ತಾ ಇದ್ದೇವೆ, ಲಂಚ ಮುಕ್ತ ಅಭಿಯಾನ ಸವಣೂರಲ್ಲಿ ಪ್ರತಿ ಶುಕ್ರವಾರ ಮಾಡ್ತಾ ಇದ್ದೇವೆ. ಆದ ಕಾರಣ ದಯವಿಟ್ಟು ನಮ್ಮ ಸಂಘಟನೆಗೂ ತಾವೆಲ್ಲ ಬಂದು ಬೆಂಬಲವನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ನಮ್ಮನ್ನ ಕರೆದು ಒಂದು ಇದನ್ನ ಒಂದು ಚಳವಳಿಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.
ವಿಸ್ತಾರವಾಗಿ ಮಾತನಾಡಿದಂತ ರಾಜ್ಯ ಕಾರ್ಯದರ್ಶಿಗಳಿಗೆ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಹಾಗೂ ನೆರವೇರಿದಂತ ಎಲ್ಲ ನಾಗರಿಕರಿಂದ ಜೈ ಭೀಮ್ ವಂದನೆಗಳು. ಇವತ್ತಿನ ದಿನ ಮಾನ್ಯ ರಾಜ್ಯ ಸರ್ಕಾರ ಹೇಳ್ತೈತಿ, ನಮ್ಮ ಸರ್ಕಾರ ದಲಿತ ಪರ ಸರ್ಕಾರ ಅಂತ ಹೇಳ್ತೈತ್ರಿ. ಪ್ರತಿಯೊಂದು ಕಡೆನೂ ಹೇಳ್ತೈತಿ, ಪ್ರತಿಯೊಂದು ಕಡೆ ಆ ತರ ಮಾಡಾಕ್ತಾರ. ಬಟ್ ಇದು ರಾಜ್ಯ ಸರ್ಕಾರ ದಲಿತ ಪರ ಸರ್ಕಾರ ಅಲ್ಲ, ಇದು ದಲಿತರ ಸಾವಿನ ಸರ್ಕಾರ ಇದು. ಇವತ್ತಿನ ದಿನ ಯಾದಗಿರಿ ಜಿಲ್ಲೆಯಲ್ಲಿ ಪರಶುರಾಮ್ ಚಲವಾದಿ ಅಂತಕ್ಕಂತ ದಲಿತ ಮುಖಂಡರು, ದಲಿತ PSI ಸಾಹೇಬರು, ಇವತ್ತಿನ ದಿನ ನಾವು ದಲಿತರೆಲ್ಲ ಏನೇನೋ ಏನೇನೋ ಕಷ್ಟಪಟ್ಟಿರ್ತೇವೆ, ಆಸೆ ಪಟ್ಟಿರ್ತೇವೆ. ನಾವು PC ಆಗ್ಬೇಕು, PSI ಆಗ್ಬೇಕು, DYSP ಆಗ್ಬೇಕು, SP ಆಗ್ಬೇಕು, ನಾವು ಏನೇನೋ ಆಗ್ಬೇಕಂತ ಕನಸು ಕಟ್ಕೊಂಡಿರ್ತೇವಿ. ಮನಿ ಮಠ ಎಲ್ಲಾ ಬಿಟ್ಟು ವರ್ಷಾನ್ಗಟ್ಲೆ ಹೋಗಿ ಓದಿರ್ತೇವಿ, ಹಾಳು ಬಿದ್ದು ಅಲ್ಲಿ ಅಲ್ಲಿ ಮಕ್ಕೊಂಡು ಇಲ್ಲಿ ಮಕ್ಕೊಂಡು ಎಲ್ಲ ಇಂಟರ್ವ್ಯೂ ಕೊಟ್ಟಿರ್ತೀವಿ, ಎಲ್ಲ ಮಾಡಿರ್ತೇವಿ. ಆದ ಕಷ್ಟ ನಾಳೆ ಇವ್ರಿಗೆ ಶಾಸಕಾಂಗದಲ್ಲಿ ಗೊತ್ತಾಗ್ಬೇಕಲ್ರಿ. ಶಾಸಕರಿಗೆ ಅವ್ರು ಏನ್ ಡಿಪೆಂಡ್ ಮಾಡ್ತಾರ, ನೀನ್ ಇಲ್ಲಿ ಇರ್ಬೇಕಂದ್ರೆ 30 ಲಕ್ಷ ಕೊಡು, ಇಲ್ಲ ಅಂದ್ರೆ ನೀನ್ ಕಿತ್ತಾಕ್ತೇವಿ, ಬೇರೆದವ್ರನ್ನ ತಗೊಂಡ್ ಬರ್ತೇವಿ, ಬೇರೆದವ್ರನ್ನ ತಗೊಂಡ್ ಬರ್ತೇವೆ ಅಂತಾರಲ್ರಿ. ಬೇರೆದವ್ರಿಗೆ ಅದ್ರ ಬಗ್ಗೆ 30 ಲಕ್ಷ ಕೊಡ್ತೇವೆ ಅಂತಾರಲ್ಲ, ಮೊದಲು ಅವ್ರು ನೋಡಿಬೇಕು ಹುಡ್ಕ್ಯಾಡಿ. ಆ ಪೋಸ್ಟಿಗೆ ಅಲ್ಲಿ ಬರಾಕ 30 ಲಕ್ಷ ಕೊಡ್ತೇವೆ ಅಂತ ಏನ್ ಹೇಳಿದ್ರಲ್ಲ, ಆ PSI ಅವ್ನ್ ಹಿಡ್ಕೊಂಡ್ ಬರ್ಬೇಕು ಮೊದ್ಲ. ಅವ ಸಿಕ್ಕರೆ ಮತ್ತೆ ಅವನು ಹೊಡಿಬೇಕು ಮೊದ್ಲು, ಚಪ್ಪಲ್ ಹೊಡಿಬೇಕು, ಕೈಲಿ ಹೊಡಿಬಾರ್ದು ಅವ್ರಿಗೆ. ಅದಂತ ನಂತರ ಒಬ್ರು ನೌಕರಿ ಮಾಡೋ ದಲಿತ ವ್ಯಕ್ತಿ ಅದಾನಲ್ಲೇ, ಅವನಿಗೆ ನಾನು ಅನ್ಯಾಯ ಮಾಡಬಾರ್ದು, ಅವನು ನನ್ನ ತರ ಕಷ್ಟಪಟ್ಟು PSI ಆಗ್ಯಾನ ಅನ್ನುವಂತ ವಿಚಾರ ಅವರಲ್ಲಿ ಇರ್ಬೇಕಾಗಿತ್ತು, ಆ ಮನೋಭಾವನೆ. ಆದ್ರೆ ಆ ಮನುಷ್ಯಾಗ ಆ ಮನೋಭಾವನೆ ಇಲ್ಲಾರ್ದಕ್ಕೆ ಇವತ್ತಿನ ದಿನ ಆಗಿ ಅವ್ರ ಸಮಸ್ಯೆ ಮಾಡ್ಕೊಂಡು ಹಾರ್ಟ್ ಅಟ್ಯಾಕ್ ಅಂತ ನ್ಯೂಸ್ ಕೊಟ್ರು. ಅದಕ್ಕೆ ಈ ಮುಂದಿನ ದಿನಮಾನದೊಳಗ ಈ ಲಂಚ ಅನ್ನುವಂಥದ್ದು ಐತಲ್ರಿ, ಟ್ರಾನ್ಸ್ಫರ್, ಅದು ಮುಕ್ತಾಯ ಆಗ್ಬೇಕು. ಎಲ್ಲದಕ್ಕೂ 30 ಲಕ್ಷ 20 ಲಕ್ಷ ಕೇಳಿ ಕೇಳಿ ಲಂಚ ಕೇಳತ್ತಿದ್ರೆ ಇದನ್ನ ತಡೆ ತಡೆ ಹಿಡಿಯೋರು ಯಾರ್ರಿ? ನಮ್ಮ ನಿಮ್ಮಂತವ್ರು ಎಲ್ಲಾರು ಇದ್ರ ಬಗ್ಗೆ ಹೋರಾಟ ಮಾಡಿದ್ರೆ ಇದು ಮುಕ್ತಗೊಳ್ತೈತಿ. ಜೈ ಭೀಮ್. ನಾವು ಇನ್ನೊಂದು ಕ್ರಾಂತಿಕಾರಿ ಗೀತೆಯನ್ನ ಹೇಳ್ತೀವಿ.
ಸರ್, ನಾವು ಒಂದ್ ಸ್ವಲ್ಪ ವೇಟ್ ಮಾಡತ್ತಾರ, ಮತ್ತೆ ಭಾಗವಹಿಸ್ತೀವಿ. ತಮ್ಮ ಹೆಸರು, ಫೋನ್ ನಂಬರ್ ಕೊಡಿ, ಭಾಗವಹಿಸ್ತೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ KRS ಪಕ್ಷದ ಕಾರ್ಯಕರ್ತರಿಗೆ
ಇದನ್ನು ಇಟ್ಕೊಳ್ಳಿ, ಅಲ್ಲಿ ಹೋಗಿ ಏನಂದ್ರು.
ಭೀಮ ಶುಭಾಶಯಗಳನ್ನು ಕೋರುತ್ತಾ ಬೀಳ್ಕೊಡ್ತಾ ಇದ್ದೇವೆ.
ಧನ್ಯವಾದ. ನಾವು KRS ಪಕ್ಷ ಇದೇ ವಿಚಾರದಲ್ಲಿ ಸಾಗ್ತಾ ಇದೆ. ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬಿಟ್ರೆ ರಾಜ್ಯದಲ್ಲಿ ಯಾವುದೇ ಜಾತಿ ಜನಾಂಗ ಎಲ್ಲರೂ ಸಮಾನತೆಯಿಂದ ಬದುಕುವಂತ ಅವಕಾಶ ನಮ್ಮ ನಾಡಿನಲ್ಲಿದೆ. ಸಂವಿಧಾನದಲ್ಲಿ ಏನಿದೆಯೋ ಅದೇ ಕೂಡ ನಡೆಯುತ್ತೆ. ಇವತ್ತು ಭ್ರಷ್ಟಾಚಾರನೇ ಮೂಲ ಮರಳಾಗಿರುವಂತದ್ದು. ಇವತ್ತು ನೀವು ಹೇಳ್ತಾ ಇದ್ದೀರಲ್ಲ, ಮಂಜುನಾಥ್ ಹೇಳಿದ್ರು, ಇವತ್ತು ದಲಿತ ಒಬ್ಬ PSI ಆಗಿರುವಂತವ್ರ ಸಾವು ಕಾರಣ ಯಾವುದು ಅಂದ್ರೆ ಲಂಚ, ಭ್ರಷ್ಟಾಚಾರ. ಭ್ರಷ್ಟಾಚಾರದಂತ ಕೆಳಗು ಯಾವುದು ಇಲ್ಲ ರಾಜ್ಯದಲ್ಲಿ. ಅದೆಲ್ಲ ಸರಿ ಹೋಗ್ಬೇಕು ಅಂತ ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಏನ್ ಸಂವಿಧಾನ ಹೇಳ್ತಾ ಇದೆ ಅದನ್ನ ಪ್ರಕಾರ ನಡೆದ್ರೆ ಸಾಕು, ಬೇರೆ ಏನು ಮಾಡ್ಬೇಕಾಗಿಲ್ಲ. ನಾವು ರಾಜಕಾರಣಿಗಳಿಗೆ ಹೇಳ್ತಾ ಇದೀವಿ, ಇದೇ ಮುಖ್ಯಮಂತ್ರಿ ಆಗಿರುವಂತ ಯಾರೇ ಆದ್ರೂ ಕೂಡ ನೀವೆಲ್ಲ ಹಣ ಹೆಂಡ ಹಂಚದೇನೆ ರಾಜಕಾರಣ ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ನಾವ್ ಇವತ್ತು ಕೇಳ್ತಾ ಇದೀವಿ, ಇದೇ ಮುಖ್ಯಮಂತ್ರಿಗೂ ಕೇಳ್ತೀವಿ, ನೀವು ನಿಜವಾಗ್ಲೂ ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಿರಲ್ಲ, ಅಂಬೇಡ್ಕರ್ ಪಾದ ಮುಟ್ಟಿ ಹೇಳಿ, ನಾವ್ಯಾರು ಹಣ ಹಂಚಿಲ್ಲ ಹೆಂಡ ಹಂಚಿಲ್ಲ ಅಂತ ಹೇಳಿ. ಅವ್ರು ಹೇಳ್ತಾರ, ಸತ್ಯ ಮಾಡ್ತಾರ? ಎಲ್ಲ ಹಣ ಹಂಚವ್ರೆ, ಹೆಂಡ ಹಂಚವ್ರೆ, ಮಾಡ್ಬಾರ್ದೆಲ್ಲ ಮಾಡವ್ರೆ. ಆ ಮಾಡಿರೋ ಕಾರಣನೇ ಇವತ್ತೆಲ್ಲ ಈ ಸಮಸ್ಯೆಗೆ ಕಾರಣ ಆಗಿರೋದು. ನಾವು ಅದನ್ನೇ ಹೇಳ್ತಾ ಇದೀವಿ, ಹಣ ಹೆಂಡ ಹಂಚಬೇಡಿ, ಜನಗಳನ್ನ ಮತ್ತೆ ಹಾಳು ಮಾಡಬೇಡಿ. ಈ ನಾಡು ಉದ್ಧಾರಕ್ಕಾಗಿ ನೀವು ಮುಖ್ಯಮಂತ್ರಿ ಆಗ್ಬೇಕೇ ವಿನಃ ಈ ನಾಡನ್ನ ಹಾಳು ಮಾಡೋದಕ್ಕಲ್ಲ. ನೀವು ಚುನಾವಣೆ ಸಂದರ್ಭದಲ್ಲಿ ಹಣ ಹಂಚುವಂತ ಹಣ ಹೆಂಡ ಈ ನಾಡಿನ ಭವಿಷ್ಯವನ್ನ ಕೊಂದಾಕುತ್ತೆ. ಆ ಕೊಂದಾಕೋದಕ್ಕೆ ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಂತಿದೆ. ಇದುವರೆಗೆ ಯಾರು ಹೋರಾಟಗಾರರು ಒಂದು ಗೊತ್ತಿಲ್ಲದ ಹಾಗೆ ಒಂದ್ ಕಡೆ ಹೋರಾಟ ಮಾಡಕ್ ಬರ್ತಿದ್ರು, ಬೇರೆ ಬೇರೆ ಕೇಸ್ಗಳು ಹಾಕ್ಸ್ಕೊಂಡು ಮೂಲೆ ಗುಂಪಾಗ್ಬಿಡ್ತಿದ್ರು. ಆದ್ರೆ ಒಂದು ರಾಜಕೀಯ ಪಕ್ಷವಾಗಿ ರೂಪುಗೊಂಡಿರುವಂತದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಅಂತ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಮುಂದಾಳತ್ವವನ್ನು ತಗೊಂಡಿದ್ದಾರೆ. ಯಾವುದೇ ರೀತಿಯ ಅನ್ಯಾಯ ಅಕ್ರಮಗಳನ್ನ ಆಗದಂಗೆ ನೋಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ತಾರೆ ಇಡೀ ರಾಜ್ಯದಲ್ಲಿ. ನೀವು ಕೇಳಿ, ದಯವಿಟ್ಟು ನಾನು ದಲಿತರು ಮುಖಂಡರುಗಳಲ್ಲಿ ಕೇಳೋದಿಷ್ಟೇ, ನಾಳೆ ಹಣ ಹಂಚಕ್ಕೆ ಹೆಂಡ ಹಂಚಕ್ಕೆ ಬರ್ತಾರಲ್ಲ ನಮ್ಮ ಮಕ್ಕಳಿಗೆ, ಸಂವಿಧಾನ ನಿಮ್ಗೆ ಹಣ ಹಂಚಿ ಹೆಂಡ ಹಂಚಿ ಓಟ್ ಹಾಕ್ಸ್ಕೊಂಡು ಮತ್ತೆ ನಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಇದೆಯಾ ನಿಮ್ ಕೈಲಿ ಮಾಡಿ ಅಂತ ಸಂವಿಧಾನ ಹೇಳಿದ್ಯಾ, ಅಂಬೇಡ್ಕರ್ ಹೇಳಿದಾರ ಅಂತ ಈ ಒಂದು ಮಾತು ಹೇಳ್ಬೇಕು. ದಯವಿಟ್ಟು ನಮಸ್ಕಾರ.
ಬನ್ನಿ, ಎಲ್ಲರೂ ಬಂದು ಸಪೋರ್ಟ್
ನಮಸ್ಕಾರ.
ಬನ್ನಿ.
ಈ ನಾಡ ಮಣ್ಣಿನಲ್ಲಿ.